ಏ ಎಲ್ಲರೂ ಗುಡ್ ಮಾರ್ನಿಂಗ್. ನಾನು ನಿನ್ನೆ ಹೋಗಿ ಬಂದಿದ್ನಲ್ಲ ಬೃಂದಾವನಕ್ಕೆ, ಅದಕ್ಕೆ ಲೇಟಾಗಿ ಎದ್ದು ಈಗ ನಾ ಚಪಾತಿ ಮಾಡತ್ತೀನಿ. ನನ್ನ ಮಗಳು ತಮ್ಮ ಕೆಲಸ ಮಾಡತ್ತಾರ, ಇಲ್ಲದಾರ, ಇಲ್ಲೇ ನನ್ನ ಮಗಳದಾರ. ಅವ್ರು ತಮ್ಮ ವರ್ಕ್ ಸ್ಟಾರ್ಟ್ ಮಾಡ್ಯಾರ. ಏನು ಮಾಡಲಿ ನಾನು, ಎಲ್ಲಿ ಹೋದ್ರು ನನ್ನ ಕೆಲಸ ಮಾಡೋದೇ ತಪ್ಪಲ್ಲ ಅನಿಸುತ್ತೆ ನನಗೆ. ಯಾಕಂದ್ರೆ ಹೇಳಿ, ಯಾಕಂದ್ರೆ ಇಲ್ಲಿ ಬಂದಾಗರೆ ನಾನೊಂದು ಸ್ವಲ್ಪ ಆರಾಮಾಗಿರ್ಬೇಕಂತ ನನ್ನ ಮುದ್ದು ಬರೇ ಕೆಲಸನೇ ಕೆಲಸನೇ ಇರುತ್ತೆ. ಏನು ಮಾಡಲಿ ನಾನು? ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕಳು ತಪ್ಪೋದೇ ಇಲ್ಲ. ಅದ ರೊಟ್ಟಿ ಮಾಡೋದು, ಅನ್ನ ಮಾಡೋದು, ಸಾರು ಮಾಡೋದು. ಇಲ್ಲಿ ನೋಡಿಲ್ಲ, ನಿನ್ನೆ ನನ್ನ ಮಗಳು ಅನ್ನ ಸಾರು ಮಾಡಿಟ್ಟಿದ್ಲು, ಬಂದು ಊಟ ಮಾಡಿದ್ನೆ. ಈಗ ಮತ್ತೆ ಹೊಳ್ಳಿ ನಾನು ಚಪಾತಿ ಒಂದಿಟ್ಟು ಬೇಸನ್ ಚಿಲ್ಲ ಮಾಡ್ಬೇಕಂತ ವಿಚಾರ ಮಾಡೀನಿ. ಅದ ಸ್ನಾನ ಮಾಡುವ ಅಂತ ಹೇಳತ್ತೀನಿ. ಇಲ್ಲಿ ಸಣ್ಣ ಚಿಕ್ಕದು ನಮ್ಮ ದೇವರು ಕೃಷ್ಣ, ರಾಧೆ ಕೃಷ್ಣ ಇಲ್ಲಿ ಕೂತಾರ ನೋಡಿ, ಕಳ್ಳ ಕೃಷ್ಣ ಕುಂತಾರ ಇಲ್ಲಿ. ಅದ ಚಪಾತಿ ಮಾಡೋದು ನೋಡ್ರಿ, ಚಪಾತಿ ಬೇಸೋದು. ಗ್ಯಾಸ್ ಆತ್ರಿ, ಗ್ಯಾಸ್ ಹಚ್ತೀನಿ. ಹಂಗೆ ಇದ್ದಿದ್ರಿ ಮನ್ಯಾಗಿಂದ ಮುಗಿಯೋದೇ ಇಲ್ರಿ, ಅಡುಗೆ ಮಾಡೋದು ಮುಗಿಯೋದಿಲ್ಲ. ಈಗ ಜಳಕ ಮಾಡಂತ ಹೇಳತ್ತೀನಿ ಆಕಿಗೂ. ಜಳಕ ಮಾಡಿಲ್ಲ ಅಂದ್ರೆ ನಾಷ್ಟಾನು ಮಾಡಿಲ್ಲ. ನಾನು ಸ್ನಾನ ಮಾಡಿ ಪೂಜೆ ಮಾಡೋ ಮಟ್ಟ ನಾಷ್ಟ ಏನು, ಮೊಮ್ಮಕ್ಳೇನ ಚಪಾತಿ ಏನಾರ ತಿಂದ್ಬಿಡಿದ್ರೆ ಅದಕ್ಕಿನ್ನೂ ಏನು ತಿಂದಿಲ್ಲ. ಇಷ್ಟು ಚಪಾತಿ ಹಾಕತ್ತೀನಿ ನೋಡ್ರಿ ನಮ್ಮ ಚಪಾತಿ. ಇದು ನಾನ್ ಸ್ಟಿಕ್ ಐತ್ರಿ ಇದು. ನಾನ್ ಸ್ಟಿಕ್ನಾಗ ರೊಟ್ಟಿ ಮಾಡತ್ತೀನಿ ರೀ, ಚಪಾತಿ. ಚಪಾತಿ ಮಾಡ್ಕೊಂಡು ಅದ್ರ ಜೊತೆನ ಏನಾರು ಮಾಡ್ಕೊಂಡು ತಿಂದ್ಬಿಡ್ರಿ. ಮತ್ತೆ ಬರ್ತೀನಂತ್ರಿ ನಾಷ್ಟ ಮಾಡಿ. ಹಂಗೆ ತಿರ್ಗ್ಯಾಡ್ ಬಂದ್ರ ಆತಂತಂದು ತಿರ್ಗ್ಯಾಡಕ್ಕೆ ಹೊಂಟಿರಿ. ಹೊಸ ಲಿಪ್ಸ್ಟಿಕ್ ಹಚ್ಕೊಂಡೇನ್ರಿ ನಾನು.
ನಾವು ಎಲ್ಲಿ ಹೊಂಟೀವಿ?
ನಾವು ರೀ ದ್ವಾರಕಾ ಮೋಡಿಗೆ ಹೊಂಟೀವ್ರಿ.
ಹೌದು ರೀ.
ಹ್ಞೂ ರೀ, ದ್ವಾರಕಾ ಮೋಡಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಅಡ್ಡಾಡಿ ಬಂದ್ರ ಆತಂತಂದು. ಈ ರಿಕ್ಷಾ ಇಲ್ಲಿಂದ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 30 ರೂಪಾಯಿ ತಗೋತಾರ್ರಿ. ತಗೊಂಡು ಅದಕ್ಕೆ ಹೋಗ್ಬೇಕು ಅನ್ನೋದೈತ್ರಿ. ಇಲ್ಲೇ ಮಗ್ಲ ಜಿಮ್ ಐತ್ರಿ. ಮತ್ತು ಜಿಮ್ ಒಂದು ಸ್ವಲ್ಪ ಹೊರ್ಗಡೆ ಹೋಗೋದೈತ್ರಿ.
ಜಿಮ್ ಹಚ್ಕೊಂತೀವಿ ಆಮೇಲೆ.
ಹೋಗಿ ಬಂದ್ಮ್ಯಾಗ ಮತ್ತೆ ಹಚ್ಚಿದ್ರಾತು. ಇಲ್ಲ ಅಂದ್ರೆ ಎಲ್ಲಿ ಜಿಮ್ ಹಚ್ತಿ ನೋಡು, ಅಲ್ಲಿಗೆ ಜಿಮ್ಮಿಗೆ ಹೋಗಲ್ರಿ. 4 ದಿನ ಹೊಕ್ಕಡ್ರ ಅಂತಾಳ್ರಿ. ಅದಕ್ಕೋಸ್ಕರ ರೀ. नहीं, खोलो ना उसको. नहीं होता है वो, इधर ऑन करना पड़ेगा ना.
ಅದಕ್ಕೆ ರೀ ನನ್ನ ಮಗಳಿಗೆ, ನನ್ನ ಮುದ್ದು ರೀ ಇಲ್ಲೇ ಐತ್ರಿ ಮಗ್ಲ. ಮುದ್ದು ಮುದ್ದು ಅನ್ಕೊಂತ ಗಲ್ಲೆಲ್ಲ ಮುದ್ದಾಗ್ಯಾರ.
ಮಮ್ಮಿ ಮಮ್ಮಿ ಅಂತ ಶುಕ್ರ ಐತಿ, ಶುಕ್ರ.
ಶುಕ್ರನ ರೀ ಅದು.
ಶುಕ್ರ ಐತಿ, ಫ್ಯಾಟ್ ಇಲ್ರಿ, ಶುಕ್ರ ಐತಿ, ಶುಕ್ರ.
ಶುಕ್ರ ಐತಂತಂದು ಅದಕ್ಕೆ ರೀ ನನ್ನ ಮಗಳಿಗೆ ಅಷ್ಟು ಪ್ರೀತಿ ರೀ. ಯಾರು ಹೆಣ್ಮಕ್ಳು ಭಾಳ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟದ್ಮ್ಯಾಗ ಹೆಣ್ಮಕ್ಳು ಹುಟ್ತಾರೆ, ಹಂಗೆ ಅಲ್ರಿ ಅದು. ಹೆಣ್ಣು ಅಂದ್ರೆ ಅದಕ್ಕೆ ರೀ. ನೋಡ್ರಿ ಇಲ್ಲಿ, ಇಲ್ಲೇ ಬಂತ್ರಿ ಈ ರಿಕ್ಷಾ.
ऐसे जाना है, इधर जाना है, इधर जाना है।
ಕಿದರ್ ಇದರ್ ಸೆ
द्वारका में।
ಇದರ್ ಸೆ ಇಲ್ಲಿಂದ ದ್ವಾರಕಾ ಮೋಡಿಗೆ ಹೋಗೋದ್ರೆ ಹೋಗಿ ಇಲ್ಲಿ ನೋಡ್ರಿ, ಇಲ್ಲೇ ಥಂಡಿ ಬಂದಿಟ್ಲಾನ ಹೆಂಗೆ ಸ್ವೀಟ್ಸ್ ಎಲ್ಲ ಇಟ್ಟಾರೆ, ಚಕ್ಕಿ ಅದನ್ನೆಲ್ಲಾನು ಹಿಂಗೆ ಇಡ್ತಾರೆ ಇಲ್ಲಿ.
साइड।
ಇಲ್ಲೇ ಸ್ವೀಟ್ ತೊಗೊಂಡು ತಿಂತಾಳ್ರಿ ಈಕಿ ನಮ್ಮ ಮದ್ದು ರೀ. ಹಿಡ್ಕೊ ಇಲ್ಲಿ ಒಂದಿಟ್ಟ. ನಿನ್ನ ಫೋನ್ ತೊಗೊಂಬಂದಿಲ್ಲ? ಇಬ್ಬರು ಹೊಂಟೀವ್ರಿ, ಇಬ್ಬರು ಒಂದಿಟ್ಟು ಅಡ್ಡಾಡಿ ಬಂದ್ರಾತಂತ. ನಿನ್ನೆ ಅಲ್ಲಿ ಅಡ್ಡಾಡೋದಾತ್ರೆ ಬ್ಯಾಸರ ಆತ್ರೆ. ಊಟ ಅದನ್ನು ಮಾಡಿ ಮಕ್ಕೊಂಡಿದ್ರಿ. ಮಕ್ಕೊಂಡು ಮತ್ತೆ ಹೊಳ್ಳಿ ಈಗ ಎದ್ದು ಒಂದಿಷ್ಟ ರೆಡಿ ಆಗಿನ್ರಿ. ಸ್ವಲ್ಪ ರಿಪ ಅಲ್ಲಿಂದ ಇವತ್ತಿ ಸತ ಬಿಟ್ಟು ಬಂದೀನಿ ನಾನು. ನನಗೂ ಅದ ಅನ್ಸತಿ, ಎಲ್ಲಾರ ಹೋದಂದ್ರೆ ಇವತ್ತಿ ತೊಗೊಂಬಂದು. ನಿನ್ನೆ ಹೋಗಿದ್ರಿ ಅಲ್ಲೇ, ಅಲ್ಲಿ ಭಾಳ ಏನಂದ್ರೆ ಎಲ್ಲ ಕಡೆ ಆನ್ಲೈನು ಖುಲ್ಲಾ ಪೈಸಾ ಏನು ರೊಕ್ಕ ಇರ್ಲಿಲ್ಲ ರೀ ಚಿಲ್ಲರ, ಅದಕ್ಕೆ ತೊಗೊಂಡಿಲ್ರಿ.
इस साइड चलते हैं रोड पे।
ಯಾವ ಕಡೆ ಹೋದ್ಮ್ಯಾಗ ಆಗುತ್ತ ನೋಡ್ರಿ ಎಷ್ಟು ಗದ್ದಲ ಐತೆ ಅಂತ. ಈ ಕಡೆಯಿಂದ ಬರ್ತದ ದ್ವಾರಕಾ
हाँ, ई रिक्शा नहीं आना तो उस साइड चलते, उस साइड चलते, उस साइड चलते।
ಇಲ್ಲಿಂದ ಐತಲ್ಲ, ಇಲ್ಲ ಐತಲ್ಲ ಈ ರಿಕ್ಷಾ.
312। इस साइड जा रहा है ना, हमको इस साइड जाना है।
किस साइड जाना? अच्छा, फिर उस साइड जाना पड़ेगा. ನೋಡ್ರಿ ಇಷ್ಟು ಗದ್ಲ ಐತ್ರಿ ಎಲ್ಲಾ ಕಡೆ. ದಿಲ್ಲಿ ಒಳಗೆ ಬರೇ ಗದ್ಲನ ಗದ್ಲ ರೀ. ಇಲ್ಲಿ ಬಂತಾರ ಈ ರಿಕ್ಷಾ, ಸೈಡ್ ಆಗುದು ಆ ಕಡೆ ಹೋಗು.
क्रॉस करना।
ಇಲ್ಲಿ ರೋಡ್ ಕ್ರಾಸ್ ಮಾಡೋದೇ ಒಂದು ದೊಡ್ಡದ್ರಿ ದಿಲ್ಲಿ ಒಳಗೆ. ನಿನ್ನೆ 2 ತಾಸು ಟ್ರಾಫಿಕ್ ಒಳಗೆ ಸಿಕ್ಕೊಂಡೇನ್ರಿ. 2 ತಾಸು, 1 ತಾಸಲ್ಲ, 2 ತಾಸಲ್ಲ, 2 ತಾಸು, 2 ತಾಸು ಟ್ರಾಫಿಕ್ ಒಳಗೆ ಸಾಕು ಸಾಕಾಗಿ ಹೋಗಿತ್ರಿ ನಮ್ಗೆ ದಿಲ್ಲಿ ಟ್ರಾಫಿಕ್ ಒಳಗೆ. ಈ ಕಡೆ ಬಾ. ಇಲ್ಲಿ ನೋಡ್ರಿ ಟ್ರಾಫಿಕ್ ಲೈಟ್ ಅದಾವ್ರಿ. ಇದಕ್ಕೆ ಯಾವ ಮೋಡ್ ಅಂತಾರ ದಿದಿ?
ट्रैफिक मोड़।
ಟ್ರಾಫಿಕ್ ಮೋಡ್.
ದಿಲ್ಲಿ ಒಳಗ ಭಾಳ ಅಂದ್ರ ಭಾಳ ರೀ. ನೋಡ್ರಿ ಇಲ್ಲಿ ಒಂದ್ ಸ್ವಲ್ಪ ನಾವ್ ಹೆಂಗ್ ಕಾಣತ್ತೀವಿ ಹೇಳ್ರಿ, ಲೈಕ್ ಅಂಡ್ ಕಮೆಂಟ್ ಮಾಡ್ರಿ. ಮತ್ ನನ್ ಮಧು ಅನ್ನತ್ರಿ ಸಾಕ್ ಇಟ್ಬಿಡ ಫೋನ್ ಅಂತಂದು. ಮತ್ತ ಬ್ಲಾಗ್ನಾಗ ಹಾಕಲ್ರಿ ಆಕಿ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಆಕಳನ ಬಂತು. ಎಷ್ಟ್ ಚೆನ್ನಾಗಿ ಬರ್ತಿದೆ ನೋಡಿ. ನೀನು ಬರಾತಿ ನೋಡ್ರಿ. ಇದನ್ನ ಸಾಕ್ಬೇಕಂತ ವಿಚಾರ. ಆಕಿ ಫೋಟೋಗ್ರಾಫ್ ಮಾಡ್ಸ್ಕೊಂಡ್ ಹೋದ್ಲರಿ ಮುಂದ. ನಾನು ಬರ್ತೀನಿ ತಡಿ ಒಂದ್ ತಟಕ ಅಂತಂತ. ಹೌದನಲ್ಲ?
आज तो ई रिक्शा आई नहीं ना। ये देखो कितने सारे आते रहते हैं।
ಕೆಲಸ ಇದ್ದಾಗ ಯಾವ ಬರಲ್ರಿ ಮೇಡಮ್, ನಮಗ್ ಕೆಲಸ ಇರ್ಲಾರ್ದಾಗ ಜಗ್ಗ ಬರ್ತಾವ್ರಿ. ಇಲ್ಲ ನೋಡ್ರಿ, ನಮ್ ದ್ವಾರಕಾ ಮಾಡೋಗ್ ಹೋಗಾಕ ಈ ರಿಕ್ಷಾ ಸಿಕ್ಕೈತಿ. ಅದ್ರಾಗ ಹಂಗ ಇಷ್ಟು ಸ್ಪೀಡ್ ಹೊಂಟತಿ, 60 ರೂಪಾಯಿ ತಗೋತಾ ನೀವ. ಹಂಗ ಓಡಿಸ್ಕೊಂತ ಹೊಂಟೈತಿ. ಮತ್ತೆ ಹೋಗಿದೆ. ನೋಡ್ರಲ್ಲ, ನಾವ್ ಅಲ್ಲಿಗೆ ಹೋಗಿ ಭೇಟಿ ಆಗ್ತೀವಿ. ರಿಕ್ಷಾ ತಂದಿನ ಐತಿ, ಸ್ಪೀಡ್ ಹೊಂಟಂಗ ಹೊಂಟೈತಿ ನೋಡ್ರಿಲ್ಲ. ಇಷ್ಟು ಎಷ್ಟಾಕೊಂದು ಕಿವ್ಯಾನು ಇಂಥವೆಲ್ಲ ಹಾಕೋಬೇಕಂದ್ರೆ. ಚಪ್ಪಲ್ ನೋಡ್ರಿ. ये अच्छा लग रहा है दीदी, देखो देख कितना कम नहीं होगा?
200 लगा लो भैया, ये ऐसे भी निकल जाता है, चलते भी है।
नहीं। हाँ चलो आजा,
कैसा लो
चल आजा।
भाई अपना ले लो आप, ये देखो ये वाला कितना मस्त कलर है।
ये देखो जूतियाँ।
ये पर स्लीपर कितने की है?
चलिए.
आप इस साइड होकर जाना होगा, ये कोई छीन के ले जाएगा।
ನನ್ನ ಮಗಳಿಗೆ ಹೆದ್ರಿಕೆ ಯಾರ ಫೋನ್ ಕಸ್ಕೊಂಡು ಓಡಿ ಹೋದಾರಂತಂದು. ಇದು 50 ರೂಪಾಯಿ ಶರ್ಟು. ಕುರ್ತಾ ನೋಡ್ರಿ 150.
ಕೃಷ್ಣನ ವಸ್ತ್ರ, ಕೃಷ್ಣನ ವಸ್ತ್ರ. कहाँ पे मंदिर? चंदन है क्या? देखो दीदी, इधर चंदन लेते हैं।
भैया.
भैया, चंदन है? चंदन ये नहीं।
वो अच्छा, वो घिसने वाला।
नहीं, वो माथे पे लगाने वाला, साउथ वाला।
यही वही है ना, ये तो ये क्या?
ನೋಡ್ರಿ, शिवजी मंदिर द्वारकाधीश में। पुराना पुराना मानना था। ಬರ್ರಿ.
खाने का लेना है तो इस साइड है, हम लोग।
ಇದು ಮೆಟ್ರೋ ಸ್ಟೇಷನ್ ಮ್ಯಾಗ್.
कुछ खाना है तो यहाँ से ले सकते हो।
रुक जाओ, लेते हैं। शिवजी मंदिर। कहाँ पे लेना है?
यहाँ पे रुकना नहीं है, बस चलना है।
बस चलना है? ऐसे कैसे चलना है बेटा? बस चलना है, वरना क्या मार देंगे? नहीं, इधर ही खड़े रह जाएंगे। पुराना इधर के पुराना के पुराने कपड़े लग रहे इधर। वो देखो, वो अच्छा लग रहा था मुझे। 2250 बोल रहा है।
टाइम बजट ना पड़ा। आज आपको देखा जाए, बाल्टी तो बाहर ही है।